ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನಂದು ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಾವೆಲ್ಲ ಅರ್ಪಿಸಿಕೊಂಡಿದ್ದೇವೆ.
ಈ ಶಾಹು ಅಂಬೇಡ್ಕರ್ ಪರ್ವವನ್ನು ನಾವು ಕಳೆದ ಜುಲೈ ತಿಂಗಳದೊಳಗೆ ಪ್ರಾರಂಭ ಮಾಡಿದ್ವಿ. ಶಾಹು ಮಹಾರಾಜರ ಜಯಂತಿಯನ್ನು ನೆಪ ಮಾಡಿಕೊಂಡು ಜುಲೈ ಇಪ್ಪತ್ತಾರನೇ ತಾರೀಕು ಅವರ ಜಯಂತಿ ಅದು. ಅವರ ಜಯಂತಿದಿಂದ ಹಿಡ್ಕೊಂಡು ಈಗ ಮೂರನೇ ಕಾರ್ಯಕ್ರಮ ಇದು. ಬಾಗಲಕೋಟದೊಳಗೆ ಚಾಲು ಮಾಡಿದ್ವಿ ಮೊದಲನೇ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ಬಾದಾಮಿಯೊಳಗಾತು, ಮೂರನೇ ಕಾರ್ಯಕ್ರಮ ನಿಮ್ಮ ಇಲ್ಕಲ್ದೊಳಗೈತಿ, ನಾಲ್ಕನೇ ಕಾರ್ಯಕ್ರಮ ಬೀಳಗಿ ಒಳಗೆ ನಡಿತೈತಿ, ಐದನೇ ಕಾರ್ಯಕ್ರಮ ಮುಧೋಳದಾಗ ಆಗ್ತೈತಿ, ಆರನೇ ಕಾರ್ಯಕ್ರಮ ತೇರದಾಳದೊಳಗಾಗತ್ತೆ, ಏಳನೇ ಕಾರ್ಯಕ್ರಮ ಜಮಖಂಡಿ ಒಳಗಾಗತ್ತೆ, ಕೊನೆಯ ಕಾರ್ಯಕ್ರಮ ಮತ್ತೊಂದು ಸಾರಿ ಇದು ಬಾಗಲಕೋಟದೊಳಗೆ ಸಮಾರೋಪ ಆಗುತ್ತೆ. ಅಂದ್ರೆ ನಮ್ಮ ಜಿಲ್ಲೆಯ ಪ್ರತಿ ತಾಲೂಕದೊಳಗೂ ಕೂಡ ಈ ಮೀಸಲಾತಿ ಬಗ್ಗೆ, ಮೀಸಲಾತಿ ಅಂದ ತಕ್ಷಣ ಭಾಳಷ್ಟು ಗೊಂದಲ ಅದಾವ ಈ ದೇಶದಾಗ. ಪ್ರತಿದಿನ ಭಾಳಷ್ಟು ಗೊಂದಲಗಳನ್ನು ಹೊತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಸಬ್ಜೆಕ್ಟ್ ಯಾವುದಂದ್ರೆ ರಿಸರ್ವೇಷನ್, ಮೀಸಲಾತಿ. ಸೊ ಮೀಸಲಾತಿ ಅಂದ ತಕ್ಷಣ ಭಾಳ ಜನ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟದ್ದಂತೇಳಿನ ಚರ್ಚೆ ಮಾಡ್ತಾರೆ. ಈ ಮೀಸಲಾತಿ ಇರೋದ್ರಿಂದ ಸಮಾಜ ಜಾತಿಗಳಾಗಿ ಛಿದ್ರ ಛಿದ್ರ ಆಗೈತೆ ಅಂತ ಈಗಲೂ ಕೂಡ ಚರ್ಚೆ ಮಾಡಕತ್ತಾರೆ. ಈ ಮೀಸಲಾತಿ ಇರೋದ್ರಿಂದ ದಕ್ಷತೆ, ಪ್ರತಿಭೆ ಹಾಳಾಗಕತ್ತೈತಿ ಅಂತ ಚರ್ಚೆ ಮಾಡಕತ್ತಾರೆ. ಮೀಸಲಾತಿಯನ್ನ ಒಂದೇ ತಲೆಮಾರಿನವರಿಗೆ ಕೊಡಬೇಕಾಗಿತ್ತು, ಅದನ್ನ ಎಪ್ಪತ್ತು ವರ್ಷ ಮುಂದುವರ್ಸ್ಕೊಂಡು ಹೊಂಟಾರ, ಅದು ಆಗಬಾರ್ದಾಗಿತ್ತು ಅಂತಲೂ ಕೂಡ ಚರ್ಚೆ. ಮೀಸಲಾತಿಯನ್ನ ಜಾತಿ ಆಧಾರ ಮ್ಯಾಗ ಕೊಡಬಾರ್ದಾಗಿತ್ತು, ಆರ್ಥಿಕ ಮಾನದಂಡಗಳ ಆಧಾರ ಮ್ಯಾಗ. ಯಾಕಂದ್ರೆ ಎಲ್ಲ ಜಾತಿ ಒಳಗೂ ಎಲ್ಲ ಧರ್ಮದಾಗೂ ಬಡವರು ಅದಾರ, ಬಡತನನ ಆಧಾರ ಆಗಿಟ್ಕೊಂಡು ಮೀಸಲಾತಿಯನ್ನು ಕೊಡಬೇಕಾಗಿತ್ತು. ಈ ಥರದ ತರಹೇವಾರಿ ಚರ್ಚೆಗಳು, ಗೊಂದಲಗಳು ಸಮಾಜದೊಳಗೆ ಪ್ರತಿದಿನ ದೇಶದ ಒಂದಲ್ಲ ಒಂದು ಮೂಲೆ ಒಳಗೆ ಚರ್ಚೆ ಮಾಡಕತ್ತಾರೆ. ಸಂವಿಧಾನದೊಳಗೆ ಮೀಸಲಾತಿ ಬಂದು ಎಪ್ಪತ್ತು ಚಿಲ್ಲರೆ ವರ್ಷಗಳಾದರೂ ಕೂಡ ಸಂವಿಧಾನದಾಗ ಮೀಸಲಾತಿ ಬಂದದ್ದ ದಿನದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಈ ದೇಶಕ್ಕೆ ಹೊಸ ಸಂವಿಧಾನ ಜಾರಿಯಾಯಿತು. ಅವತ್ತಿಂದ ಸಂವಿಧಾನದೊಳಗೆ ಮೀಸಲಾತಿ ಬಂತು. ಅವತ್ತಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಪ್ರತಿದಿನ ಮೀಸಲಾತಿಯ ವಿರುದ್ಧ ಮತ್ತು ಪರ ಚರ್ಚೆಗಳು ನಿರಂತರವಾಗಿ ನಡೆದವು. ವಿರುದ್ಧ ಏನ್ ನಡೆದವ ಅಂತ ನಾನು ನಿಮಗೆ ಹೇಳಿದೆ. ಯಾವ ಹಂತಕ್ಕೆ ಮುಟ್ಟೈತಂದ್ರೆ ಮೀಸಲಾತಿ ಅಂದ್ರೆ ಅಂಬೇಡ್ಕರು, ಅಂಬೇಡ್ಕರ್ ಅಂದ್ರೆ ಮೀಸಲಾತಿ, Ambedkar S C S T ಮಂದಿಗಟ್ಟ ಮೀಸಲಾತಿ ಕೊಟ್ಟುಬಿಟ್ರು. ಸ್ನೇಹಿತರೆ, ಮೀಸಲಾತಿ, ನೌಕರಿ ಮೀಸಲಾತಿ ಬಹಳ ಚರ್ಚೆ ಇರೋದು. ನೌಕರಿ ಮೀಸಲಾತಿ ಮೂರು ಥರದ ಮೀಸಲಾತಿ ಅದಾವ. ಒಂದು ಶೈಕ್ಷಣಿಕ ಮೀಸಲಾತಿ, ಶಿಕ್ಷಣದೊಳಗೂ ರಿಸರ್ವೇಷನ್ ಐತಿ. ಎರಡನೇದು ನೌಕರಿ ಒಳಗೆ ಮೀಸಲಾತಿ ಅದಾವ. ಮೂರನೇದು ರಾಜಕೀಯ ಮೀಸಲಾತಿ. ಆರ್ಟಿಕಲ್ ಹದಿನೈದು ಕ್ಲಾಸ್ ನಾಲ್ಕು ಎಜುಕೇಶನಲ್ ರಿಸರ್ವೇಷನ್. ಇವತ್ತೇನಿಲ್ಲಿ ವಿದ್ಯಾರ್ಥಿಗಳು ನೀವು ಅದಿರಿ, ಹಾಸ್ಟೆಲ್ದೊಳಗೆ ಓದುತ್ತೀರಿ, ಸ್ಕಾಲರ್ಶಿಪ್ ತಗೋತೀರಿ, ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರ. ಈ ಥರದ ವಿದ್ಯಾರ್ಥಿಗಳಿಗಾಗಿ ಅಂದ್ರೆ ಡಿಪ್ರೆಸ್ಡ್ ಕ್ಲಾಸ್ ಅಂತ ಏನು ಹೇಳ್ತೀವಿ, ಶೋಷಿತ ಸಮುದಾಯಗಳಿಗೆ ಏನೇನು ಶಿಕ್ಷಣದೊಳಗೆ ಇವತ್ತು ಅವಕಾಶಗಳನ್ನು ಸೃಷ್ಟಿ ಮಾಡೈತೆ ಸಂವಿಧಾನ, ಅದು ಎಲ್ಲ ಅವಕಾಶಗಳು ಆರ್ಟಿಕಲ್ ಹದಿನೈದು ಕ್ಲಾಸ್ ನಾಲ್ಕು ಇರೋದ್ರಿಂದ ಸಂವಿಧಾನದೊಳಗೆ ಆರ್ಟಿಕಲ್ ಹದಿನೈದು ಕ್ಲಾಸ್ ನಾಲ್ಕು ಅಂತಕ್ಕಂಥ ಅನುಚ್ಛೇದದಿಂದ ಈ ಎಲ್ಲ ಸೌಲಭ್ಯಗಳು ಬಂದಿರೋದು. ಅದಕ್ಕೆ ವಿದ್ಯಾರ್ಥಿಗಳು ನೀವು ಈ ವಿಚಾರ ತಿಳ್ಕೊಬೇಕಂತ ನಿಮಗೆ ನಾವು ಕರೆದು. ಇನ್ನು ನೌಕರಸ್ಥರು ಯಾರ್ಯಾರು ನೌಕರಿ ಮಾಡ್ತೀರೋ ಅವರು ಸಂವಿಧಾನದೊಳಗೆ ಆರ್ಟಿಕಲ್ ಹದಿನಾರು ಕ್ಲಾಸ್ ನಾಲ್ಕು ನೌಕರಿ ಒಳಗ ಮೀಸಲಾತಿ ಐತಿ. ಆರ್ಟಿಕಲ್ ಹದಿನೈದು ಕ್ಲಾಸ್ ನಾಲ್ಕು ಏನ್ ಹೇಳತ್ತಂದ್ರ, ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದೆ ಬಿದ್ದಿದ್ದಾರೋ ಎಸ್ ಸಿ ಎಸ್ ಟಿಗಳನ್ನು ಸೇರಿಸ್ಕೊಂಡು ಇತರೆ ಯಾವುದೇ ಸಮಾಜ, ಯಾವುದೇ ಧರ್ಮ, ಯಾವುದೇ ಇರಲಿ, ಅವರು ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದೆ ಬಿದ್ದಾರೋ ಅವರೆಲ್ರಿಗೂ ಪ್ರಾವಿಷನ್ಸನ್ನ ಮಾಡಬೇಕಂತ ಆ ಸಂವಿಧಾನ ಹೇಳುತ್ತೆ, ಆ ಆರ್ಟಿಕಲ್ ಹೇಳುತ್ತೆ. ಇನ್ನು ಹದಿನಾರು ಕ್ಲಾಸ್ ನಾಲ್ಕು ನೌಕರಿ ಮೀಸಲಾತಿ ಅದು ಏನು ಹೇಳುತ್ತ? ನಾನು ಹೇಳಿದ ಮ್ಯಾಗ ನೀವೆಲ್ಲ ವಿದ್ಯಾರ್ಥಿಗಳು ಹೋಗಿ ಸಂವಿಧಾನದ ಪುಸ್ತಕ ಇದ್ರೆ ಅದನ್ನು ತೆಗೆದು ನೀವು ನೋಡ್ಬೇಕು. ಆರ್ಟಿಕಲ್ ಹದಿನಾರು ಕ್ಲಾಸ್ ನಾಲ್ಕು ಏನ್ ಹೇಳುತ್ತಂದ್ರ, ಸರ್ಕಾರದ ಸೇವೆಗಳಲ್ಲಿ ಸರ್ಕಾರದ ಸೇವೆಗಳಲ್ಲಿ ಯಾವುದೇ ಒಂದು ಸಮುದಾಯಕ್ಕೆ ತಕ್ಕಷ್ಟು ಪ್ರಾತಿನಿಧ್ಯ ಇಲ್ಲ ಅಂತಂದ್ರೆ ಅಂಥವರಿಗೆ ಮೀಸಲಾತಿಯನ್ನ ಮಾಡಲಿಕ್ಕೆ ಸರ್ಕಾರವನ್ನ ನಿರ್ಬಂಧಿಸತಕ್ಕದ್ದಲ್ಲ.
ಹೌದಾ? ಮನುಷ್ಯನಿಗೆ ಆಯುಷ್ಯ ಕೇಳಿ ಮಕ್ಕಳೇ, ಮನುಷ್ಯನಿಗೆ ಆಯುಷ್ಯ ಬಹಳ ಸ್ವಲ್ಪ ಐತಿ, ಇಷ್ಟೇ. ನೀವೆಲ್ಲ ತಗೊಂಡ್ರು ಮುದುಕರ ಮೇಲೆ ಸಾಯ್ತೀವಿ ಅಂತೇಳಿ ಈಗ ತಾನೇ ಸುದ್ದಿ ಬಂತು ನನಗೆ, ಅಲ್ಲಾ ಸಾಬ್ ತೀರ್ಕೊಂಡ್ರು ಅಂತೇಳಿ. ಅವ್ರ ವಯಸ್ಸು ತೊಂಬತ್ತೈದು. ಈಗ ತಾನೇ ಫೋನ್ ಮಾಡ್ತು, ಹಿಂಗೆ ತೀರ್ಕೊಂಡ್ರಿ. ಇನ್ನಲಿಲ್ಲಾಹು ಇನ್ನಲಿ ರಾಜಿಊನ್, ಅಲ್ಹಮ್ದುಲಿಲ್ಲಾ. ಸತ್ರ ಅಲ್ಹಮ್ದುಲಿಲ್ಲಾ. ಹುಟ್ಟಿದ ಸಹಾಯಕ ಮನುಷ್ಯ. ಅದಕ್ಕೆ ನಿಮ್ಮೆಲ್ಲ ನಾನು ಹೇಳ್ತಾ ಇದ್ದೀನಿ, ನೀವು ಓದಬೇಕು, ಜ್ಞಾನವನ್ನು ಗಳಿಸ್ಕೋಬೇಕು, ಅಂದಾಗ ಮಾತ್ರ ಗೊತ್ತಾಗುತ್ತಾ ಅನ್ನುವಂಥ ಮನವಿಯನ್ನಿಟ್ಟು ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಯಿಂದ ಈ ಕಾರ್ಯಕ್ರಮ ಇಟ್ಕೊಂಡು ಇದು ಸದ್ಬಳಕೆ ಆಗಬೇಕು, ಸದುಪಯೋಗ ಹೋಗಬೇಕು, ಸಮಾಜದಲ್ಲಿ ಒಂದು ಕ್ರಾಂತಿ ಬರಬೇಕು.
ಕೊನೆಯ ಒಂದು ಮಾತನ್ನು ಹೇಳಿ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುತ್ತಾರೆ, ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಹೋರಾಟವನ್ನು ಕಳೆದುಕೊಳ್ಳುತ್ತಾನೋ ಅವನು ಅಂದೇ ಸತ್ತಂತೆ. ಅಂದೇ ಸತ್ತಂಗಂತವ. ಯಾಕಂದ್ರೆ ಅನ್ಯಾಯವನ್ನು ವಿರೋಧಿಸುವಂತ ಶಕ್ತಿ ಇಲ್ಲ, ಅನ್ಯಾಯವನ್ನು ಹೇಳುವಂಥ ಶಕ್ತಿ ಇಲ್ಲ, ಅಧರ್ಮದ ಬಗ್ಗೆ ಅದನ್ನ ಅದನ್ನು ತಿರಸ್ಕಾರ ಮಾಡುವಂಥ ಬುದ್ಧಿ ಇಲ್ಲ, ಧೈರ್ಯ ಇಲ್ಲ, ಸಾಮರ್ಥ್ಯ ಇಲ್ಲ. ಹೆಣ ಏನು ಮಾಡ್ತೀವಿ? ಹೆಣ ಸುಮ್ಮಕ್ ಮಾಡಿದ್ದು ಅದು. ಹೆಣ ಹೆಣ ಯಾರಿಗೆ ಏನು ಬೈತಿದ್ದಾರೆ? ಇಸ್ಪಟ್ ಆಟೋರಿಗೆ, ಸೋಳೆ ಮಾಡೋರಿಗೆ, ಕೊಡೋರಿಗೆ ಬೈತೀನಿ. ಹೆಣ ಹೆಣ ಸುಮ್ಮಕ್ ಮಾಡ್ತು ಬೇಕಾದ ಮಾಡಿರ್ತದೆ ಅದು. ಬುದ್ಧ ಬಸವ ಅಂಬೇಡ್ಕರ್ ಅಂತಿಲ್ಲ, ಬಸವಣ್ಣವರು ಹೇಳುತ್ತಾರೆ, ಅನ್ಯಾಯ ಮಾಡುವುದು ಪಾಪ. ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಮಾಡುವುದು ಪಾಪ, ಅದನ್ನು ಸಹಿಸಿಕೊಂಡು ಇರುವುದು ಮಹಾಪಾಪ. ಹುಡುಗರು ಏನ್ರ ಹೇಳಿ ಒಟ್ಟು ಜಲ್ದಿ ಮುಗಿಸ್ಬಿಟ್ರೆ ನಾವು ಹೋಗ್ತೀವಿ ಅಂತಾರೆ. ಏನಾರು ಹೇಳ್ರಪ್ಪ ನಮ್ಗೆ ಮುಗಿಸ್ಬಿಟ್ಟು ಜಲ್ದಿ ಅಂತ. ಹಂಗಾಗಬಾರ್ದು. ವಿದ್ಯಾರ್ಥಿ ಜೀವನ ಗೋಲ್ಡನ್ ಲೈಫ್. ಸಸೆಯಾಗಿ ಇರುವಾಗ ಬಗ್ಗದು ಮರವಾಗಿ ಬಗ್ಗಿದೆ. ಸಮಯ ಬಹಳಷ್ಟಾಗಿದೆ. ಆರಾಮ್ ಇದ್ದದ್ನಾಗ ಕೇಳಿದ್ವೋ ನಡೆಯುವುದಿಲ್ಲ ನಾವು. ಆರಾಮ್ ನಿಂತಿಂದ ಆರಾಮ್ ಕುಂತದ್ನಾಗ ಇದ್ದಿದ್ವೋ ನಡೆಯುವುದಿಲ್ಲ. ಇನ್ನು ಹೊಟ್ಟೆ ಸೆಟ್ ಇಟ್ಕೊಂಡು ಏನೋ ಮಾರ ಅನ್ನೋದು ಎಲ್ಲಿ ಕಿವಾಗ ಹೋದ ಮಾತು ಇರಲಿ. ಭಾಳ ಒಳ್ಳೆಯ ಕಾರ್ಯಕ್ರಮ, ಭಾಳ ಒಳ್ಳೆಯ ಕಾರ್ಯಕ್ರಮ ಆಯಿತು. ಇದರಿಂದ ಸದುಪಯೋಗ ಆಗಬೇಕು. ಯಾವಾಗ ನಾವು ನೀವೆಲ್ಲರೂ ಕೂಡಿ ನಮ್ಮ ಜವಾಬ್ದಾರಿಯನ್ನು ನೀಗಿಸ ಮಾತ್ರ ಆಗುತ್ತದೆ ಅನ್ನೋದು ಮಾತು ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಸ್ಥೆ ಅಧ್ಯಕ್ಷ ಅಂತ ಮಾಮಾಜಿಯವರಿಗೆ ಮತ್ತು ನಮ್ಮ ಮಹಾರಾಜ್ ಗುರುಗಳು ಅವರಿಗೆ ಈ ಲಕ್ಷ ಜನರು ಬೇಕು ಅವ್ರಿಗೆ. ಇದು ಸಣ್ಣ ನಡೆಯಲವರು, ಸಮುದ್ರ ಈಶ್ವರವರು, ಈ ಬಾವಿ ನಡೆಯಲವರಿಲ್ಲ ಅಂಥ ವಿಚಾರವಂತರು ಅವರು. ಆದ್ರೆ ಅದನ್ನು ನಾವು ತಿಳ್ಕೊಬೇಕಲ್ಲ, ವಜ್ರ ಇತ್ತು ಅಂತ ತಿಳ್ಕೊಬೇಕಲ್ಲ. ಎಷ್ಟು ಆಳವಾಗಿ ಹೇಳಿದಾರ, ಎಷ್ಟವಾಗಿ ತಿಳ್ಕೊಂಡ್ರ ಬಾಬಾ ಅನ್ನಿಸ್ತಾಗಿತ್ತಂದ್ರೆ ಇವರು ಇದೊಂದು ಪಿ ಎಚ್ ಡಿನ ಆಗಿರಬಹುದಪ್ಪ ಅಂತ ಹೇಳಿ. ನಾನು ನಮ್ಮ ಜಗತ್ತೆತ್ತ ಸಾಗಿದೆ ಅನ್ನುವಂಥ ಪತ್ರಿಕೆಯನ್ನು ಈ ಪುಸ್ತಕವನ್ನು ಬರೆದಂಥ ಹೇಳ್ತಾ ಇದ್ದೀನಿ. ಜಗತ್ತು ಎತ್ತ ಸಾಗಿದೆ ಅಂದ್ರೆ ಎಚ್ಚ ಕಡೆ ಹೊಂಟಿವಿ ಅಂತ ನಮಗೂ ಗೊತ್ತಿಲ್ಲ. ಎಚ್ಚ ಕಡೆ ಹೊಂಟಿ ಇಲ್ಲಿ ಬಾಂಬೆ ಈಚೆ ಕಡೆ ಐತೆ ಅಂತಾರೆ, ಹಿಂಗೆ ಮಡ್ರಾಸಿಗೆ ಹೋಗೋರು ಮಾಡಿ ಹೊಂಟ್ಬಿಟ್ಟು ನಮಗೆ ಬರ್ತಾ ಇಲ್ಲ. ಅದಕ್ಕೆ ಇದಕ್ಕೆ ಉತ್ತರವಾಗಿ ಉಸ್ಮಾಂಗಿನ ಹೇಳ್ತಾನೆ, ನಿನ್ನ ಮನಸ್ಸು ಹೆಂಗೈತಲ್ಲ ಹಂಗೆ ಹೊಂಟೈತೆ ನೋಡಿ.
ಎರಡು ನೀರಲ್ಲಿ ಜಿಗಿತಾವ. ಎರಡು ಜಿಗಿದಾಗ ಏನು ಸುಳ್ಳು ಏನ್ ಮಾಡುತ್ತೆ, ಬಡ ಬಡ ಹೊರಗ ಸತ್ಯ ಈಶಾನ್ಯ ಮ್ಯಾಗ ಬಡ ಬಡ ಮ್ಯಾಗ ಬಂದು ಆ ಸತ್ಯದ ಬಟ್ಟೆಯನ್ನು ಹಾಕೊಂಡು ಸುಳ್ಳು ಹೋಗ್ಬಿಡುತ್ತೆ. ಸತ್ಯದ ಬಟ್ಟೆ ಹಾಕೊಂಡು ಸುಳ್ಳು ಹೋಗ್ಬಿಡುತ್ತೆ. ಅವಾಗ ಸತ್ಯ ನೀರಾಗ ಉಳಿತೈತಿ, ನಗ್ನವಾಗಿ ನಗ್ನವಾಗಿ ಸತ್ಯ ನೀರಾಗ ಉಳಿತೈತಿ. ಅಂದ್ರೆ ಇದರ ಅರ್ಥ ನಿಮಗೆ ಗೊತ್ತಾಯ್ತು, ಸತ್ಯ ಮರೆಮಾಚಿ ಅಡ್ಡಾಡ್ತಾ ಇದೆ, ಸತ್ಯ ಸುಳ್ಳು, ಸತ್ಯದ ಸುಳ್ಳು ಸತ್ಯದ ಬಟ್ಟೆ ಹಾಕೊಂಡು ಹಾಕೊಂಡು ಇವತ್ತು ಜಗತ್ತಿನಾಗ ಮೆರೀತಾ ಇದೆ.
ಇವತ್ತು ಸತ್ಯ ಅನ್ನೋದು ನಗ್ನಾಗಿ ಹೇಳ್ತಾ ಇದೆ, ಪಾಪ ಮರಿಮಾಚ್ಕೊಂಡು ಹೇಳ್ತಾ ಇದೆ. ಆದ್ರೆ ಸುಳ್ಳು ಏನಾಗಿದೆ ಅಂದ್ರೆ, ಸತ್ಯದ ಬಟ್ಟೆಯನ್ನು ಧರಿಸಿ ನಾನೇ ಸತ್ಯ ಅಂತೇಳಿ ಇವತ್ತು ಜಗತ್ತಿಗೆ ತೋರಿಸುವಂತ ಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕೆ ಏನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಒಂದು ಸಂವಿಧಾನ. ಬಹುತೇಕ ನಾವೆಲ್ಲ ಅದರ ಅಡಿಗೆ ನಡೆಯುವಂತಹ ಪ್ರಜೆಗಳು, ನಾವೆಲ್ಲ ಭಾರತೀಯರು. ಇವತ್ತು ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು, ನಮ್ಮ ಸಂವಿಧಾನವನ್ನು ಒಪ್ಪಿಕೊಂಡು ನಾವು ನಡೆಯುವಂತ ಹೆಮ್ಮೆಯ ಪ್ರಜೆಗಳು. ಆದ್ರೆ ಎಷ್ಟು ಜನ ನಾವು ಈ ಸಂವಿಧಾನವನ್ನು ಒಪ್ಪಿಕೊಂಡು ನಡೀತಾ ಇದ್ದೀವಿ, ಎಷ್ಟು ಜನ ನಾವು ಈ ಸಂವಿಧಾನವನ್ನ ಮನಪೂರ್ವಕವಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯವಾದಂತಹ ವಿಷಯ. ಯಾಕಂದ್ರೆ ಎಷ್ಟೋ ಜನಕ್ಕೆ ಸಂವಿಧಾನನೇ ಗೊತ್ತಿಲ್ಲ, ಸಂವಿಧಾನ ಓದೇ ಇಲ್ಲ. ಬಹಳಷ್ಟು ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಲ್ಲಿ ನಾನು ನಿಮ್ಮ ಗಮನವನ್ನು ಸೆಳೆಯಕ್ಕೆ ಬಯಸ್ತೀನಿ. ನೀವು ಮೊದಲು ಸಂವಿಧಾನವನ್ನು ಓದಬೇಕು. ದಯವಿಟ್ಟು ನೀವು ಸಂವಿಧಾನವನ್ನು ಓದಿ. ಯಾಕಂದ್ರೆ ನಮ್ಮ ದೇಶದ ಸಂವಿಧಾನ ಸಂವಿಧಾನ ಒಂದೇನು, ಸಂವಿಧಾನದ ಅಡಿಯಲ್ಲಿ ನಮಗೆ ಕೊಟ್ಟಿರುವಂತಹ ಅನೇಕ ಕಾನೂನು ಮುಖಾಂತರ ಇವತ್ತು ನೀಡಿರುವಂತಹ ಅನೇಕ ಅಂಶಗಳನ್ನು ನಾವು ತಿಳ್ಕೊಳ್ಳದೆ ಇದ್ರೆ ಈ ಭಾರತ ದೇಶಗಳ ಪ್ರಜೆಯಾಗಿ ನಾವು ಹೇಗೆ ನಡೆಯೋದಕ್ಕೆ ಸಾಧ್ಯ? ಎಷ್ಟೋ ಜನಕ್ಕೆ ಇನ್ನೂ ಕಡೆ ಸಂವಿಧಾನ ಓದೇ ಇಲ್ಲ, ಸಂವಿಧಾನದ ಬಗ್ಗೆ ಗೊತ್ತೇ ಇಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಏನು, ಜಾತ್ಯತೀತ ಅಂದ್ರೆ ಏನು, ಮೀಸಲಾತಿ ಅಂದ್ರೆ ಏನು? ವಿಚಾರ ಸಂಕಿರಣ ಇವತ್ತು ಅದೇ ಮುಖ್ಯವಾಗಿ ಇವತ್ತು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ವಿ. ಮೀಸಲಾತಿ ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೂ ಮೀಸಲಾತಿ ಬೇಕು. ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತವ್ರು ಯಾರು? ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತ್ರ ನಾವು ಯಾರು ಕೂಡ ಮರೆಯಬಾರದು. ಯಾವ ಪ್ರಜೆ ಕೂಡ ಮರೆಯಬಾರದು. ಯಾವುದೇ ಧರ್ಮದಲ್ಲಿ ಇರ್ಬೋದು, ಯಾವುದೇ ಜಾತಿಯಲ್ಲಿ ಜನಿಸಿರ್ಬೋದು, ಅವನು ಯಾವುದೇ ಇದರಲ್ಲಿ ಜನಿಸಿರ್ಬೋದು, ಆದ್ರೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತನ್ನದೇ ಆದ ಹಕ್ಕನ್ನು ಮಂಡಿಸೋದಕ್ಕೆ ಪವಿತ್ರವಾದ ಸಂವಿಧಾನ ನಮ್ಮ ಹತ್ರ ಇದೆ. ಆ ಸಂವಿಧಾನವನ್ನ ನಾವು ಅರ್ಥನೇ ಮಾಡ್ಕೊಂಡಿಲ್ಲ. ಅದಕ್ಕೆ ಗಣೇಶ ಅವ್ರು ಹೇಳಿದ್ರಲ್ಲ, ನಾವು ಎತ್ತ ಬರ್ತೀವಿ ನಮ್ಗೆ ಗೊತ್ತಿಲ್ಲ ಅಂತೇಳಿ. ಆ ಪರಿಸ್ಥಿತಿನೇ ಆಗಿದ್ದೀವಿ. ನಮ್ಮ ಸಿದ್ದಿಮನಿ Siddappa Vachal P H D doctor ಅವರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ಯಾರ. ಏನ್ರಿ ಅಧ್ಯಕ್ಷರು? ಜಗತ್ತು ಜಗವೆತ್ತ ಸಾಗುತ್ತಿದೆ. ನಿಜವಾಗ್ಲೂ ಜಗ ಎತ್ತಾಗ ಸಾಕಕತ್ತೈತಿ, ನಾವು ಎತ್ತಾಗ ಹೊಂಟೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಕೆಲವಷ್ಟು ಜನರು ಜನ ಇದ್ದಾರೆ. ಅದರಲ್ಲಿ ನಮ್ಮ ಯುವಕರು, ವಿದ್ಯಾರ್ಥಿಗಳು ಇವತ್ತು ಯುವತಿಯರು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವು ಭಾರತ ದೇಶದ ಸಂವಿಧಾನವನ್ನು ಓದಲೇಬೇಕು. ನಮ್ಮ ತತ್ವ ಸಿದ್ಧಾಂತನೇ ಗೊತ್ತಿಲ್ಲ ನಿಮಗೆ, ಪ್ರಜಾಪ್ರಭುತ್ವ ಅಂದ್ರೆ ಗೊತ್ತಿಲ್ಲ, ಇವತ್ತು ಜಾತ್ಯತೀತ ತಳಹದಿದೆ ಅಂತ ಗೊತ್ತಿಲ್ಲ ಅಂದ ಮೇಲೆ ನಾವು ಏನ್ ಅರ್ಥ ಮಾಡ್ಕೊಂಡು ಈ ದೇಶದಾಗ ನಾವು ಈ ಪ್ರಜೆಗಳಾಗಿ ಜೀವನ ಮಾಡ್ತಾ ಇದ್ದೀವಿ ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ಚಿಂತನೆ ಆಗ್ಬೇಕು. ಇವತ್ತು ನಮ್ಮ ಪರಶುರಾಮ್ ಮಹಾರಾಜನವರು ಇವತ್ತು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಈ ಒಂದು ವಿಚಾರ ಸಂಕಿರಣೆಯ ಸಭೆಯನ್ನ ಮಾಡಿ ಮೀಸಲಾತಿ ಕುರಿತು ಜನರಲ್ಲಿ ಪ್ರಜ್ಞೆ ಮೂಡಿಸ್ಬೇಕು, ಅವೇರ್ನೆಸ್ ಮೂಡಿಸ್ಬೇಕು. ಅವಾಗ ನಾವು ಈ ದೇಶವನ್ನು ಸದೃಢವಾದ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಅನ್ನೋದನ್ನ ದೃಢ ವಿಶ್ವಾಸದಿಂದ ಅವರೇನು ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಅದಕ್ಕೆ ನಾವು ವೇದಿಕೆ ಮೇಲೆ ಕೂತಂತವರು, ಇಲ್ಲಿ ಉಳಿದಂತವರು, ನಾನೆಲ್ಲರಿಗೂ ವಿನಂತಿ ಮಾಡ್ಕೊತೇನೆ, ನಾವೆಲ್ಲ ಕೂಡ ಬೆಂಬಲವಾಗಿ ಅವರು ಹೇಳದಂತೆ ನಾವು ಅವರ ಜೊತೆಗೆ ಇರ್ತೀವಿ ಅನ್ನುವಂಥ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡೋಕೆ ಇಷ್ಟಪಡ್ತೇನೆ. ಅವ್ರ ಜೊತೆಗೆ ನಾವು ಹೆಗಲ ಹೆಗಲ ಕೊಟ್ಟಾಗಿ ದುಡಿಬೇಕಾಗಿದೆ. ಯಾಕಂದ್ರೆ ಈ ದೇಶದ ಸಂವಿಧಾನವನ್ನು ಉಳಿಸಬೇಕು, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಜಾತ್ಯತೀತ ತಳಹ ತತ್ವವನ್ನು ಉಳಿಸಬೇಕಾಗಿದೆ. ಇಲ್ಲ ಅಂದ್ರೆ ಇನ್ನೇನು ಎರಡೂವರೆ ವರ್ಷ ಗುಲಾಮಗಿರಿ ನಾವು ಕಂಡಂತ ದಿನಗಳನ್ನು ನಾವು ನೆನಪಿಸ್ಕೋಬೇಕಾಗಿದೆ. ಯಾಕಂದ್ರೆ ಸುಳ್ಳಲ್ಲ, ಇತಿಹಾಸ ಆಗಿದೆ. ಭಾರತ ದೇಶದ ಇತಿಹಾಸವೇ ಅಲ್ಲಿದೆ. ನಾವು ಗುಲಾಮಗಿರಿ ಮಾಡೇ ಬರ್ತದಂತವ್ರು. ಹನ್ನೆರಡನೇ ಶತಮಾನದಾಗ ಹೋದಾಗ ನಾವು ಲಿಂಗಾಯತ ಅಂತ ಹೇಳಿ. ಅದಕ್ಕಿಂತ ಪೂರ್ವದಲ್ಲಿ ಏನಿದ್ವಿ? ಶೂದ್ರ. ನಾವು ನಾವೆಲ್ಲರೂ ಶೂದ್ರ,
ಲಿಂಗಾಯತರಾಗಿದ್ರು ಶೂದ್ರಿಗೆ.
ಲಿಂಗಾಯತರಾಗಿಯೂ ನಾವು ಶೂದ್ರ.
ಈಗ ಒಂದ್ ಕೇಸ್ ನಡೆದ ಸರ್, ಅದ ಇವ್ರು ಬಸವಣ್ಣನಿಂದ ಹೋದವರು ಶೂದ್ರ ಅಂತೇಳಿ.
ಹಾ ಹೌದೌದು, ಬಸವಣ್ಣನಿಂದ ಯಾರು ಹೋಗಿದ್ರೆ ನಾವೆಲ್ಲರೂ ಶೂದ್ರ.
ಆ ಹರಿಶ್ಚಂದ್ರ ಕೇಸ್ ಐತಿ.
ಮೊನ್ನೆ ಹೀಗೆ ಒಂದು ಚರ್ಚೆ ನಡೀತು. ನಮ್ಮ ಜನವಂತ ಸರ್ಕಾರದ ನಮ್ಮ ಏನು ಗೃಹ ಸಚಿವರು ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ ಸಾಹೇಬ್ರ ಜೊತೆ, ಏ ವಿಜಯಾನಂದ, ನೀವೆಲ್ಲ ಲಿಂಗಾಯತರು ಇಷ್ಟು ಚಂದ ಇವತ್ತೇ ಸುಮ್ಮ ಬರ್ತೀಯ ಅಂದ್ರೆ, ಹೌದು ಸರ್, ಲಿಂಗಾಯತರಾಗಿದ್ದಕ್ಕೆ ಸುಮ್ಮ ಬರ್ತೀನಿ, ಆ ಥರದ ಹುಟ್ಟಿನಿ, ಬಸವಣ್ಣ ನಮ್ಗೆ ಹೇಳ್ಕೊಡ್ತಾನ ವಿಭೂತಿ ಹಚ್ಚಬೇಕು ಅಂತ ಹೇಳಿ ಆ ಧರ್ಮ ಪಾಲನೆ ಮಾಡಕತ್ತೀನಿ ಅಂತ ಹೇಳಿ. ನೀವು ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಏನಿದ್ರಿ ಅಂದ್ರು? ಏನಿದ್ರಿ ನೀವು? ನೀವೆಲ್ಲ ಯಾರು? ಯಾರಿಗೆ ಲಿಂಗ ಕಟ್ಟಿದ್ರು ಬಸವಣ್ಣ? ಯಾರಿಗೆ ಕಟ್ಟಿದ್ರು? ಶೂದ್ರಿಗೆ ಕಟ್ಟಿದ್ರು. ಏನು ಅಸ್ಪೃಶ್ಯತನ ಅಂತ ಹೇಳ್ತೀವಿ, ಅನ್ಟಚಬಲ್ ಅಂತ ಹೇಳ್ತೀವಿ, ಅವರಿಗೆ ಲಿಂಗವನ್ನು ಕಟ್ಟಿ ಸಮಾನತೆಯನ್ನು ಕೊಟ್ಟಂತ ಪುಣ್ಯಾತ್ಮ ಅಣ್ಣ ಬಸವಣ್ಣವರು ಅನ್ನೋ ಮಾತನ್ನು ಇವತ್ತು ನಾವು ಬೇಕಾಗಿದೆ.